Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ವಿನು ಪುಟ್ಟಿದು ಬರ್ತಡೇ. ನಾವು ಸ್ವಲ್ಪ ಜಾತ್ರೆಗೆ ಅದಕ್ಕೆ ಇದಕ್ಕೆ ಅಡ್ಡಾಡಿ ಮತ್ತು ಚಿಂಟು ಬಂದಿರೋದ್ರಿಂದ ಆ ಖುಷಿಯಲ್ಲಿ ಮರ್ತ್ಕೊಂಡು ಹೊಸ ಡ್ರೆಸ್ ತರೋದೇ ಮರ್ತ್ಬಿಟ್ಟಿದ್ವಿ. ಹಾಗಾಗಿ ಇವತ್ತೇ ಅವ್ರ ಅಪ್ಪಾಜಿ ಡ್ರೆಸ್ಸು ಕೇಕು ಎಲ್ಲ ಸಂಜೆನೇ ತೊಗೊಂಬರ್ತಾಯಿದ್ರೆ. ನಾನು ಬಂದು ಚಿತ್ರಾನ್ನ ಕೇಸರಿ ಭಾತು ಮಾಡೋಣ ಅಂತ ಇದ್ದೀನಿ. ಇವತ್ತು ಅಡುಗೆ ಏನು ಸ್ವೀಟ್ ಏನು ಮಾಡ್ತಾಯಿದ್ದಿಲ್ಲ, ಕೇಕ್ ಅಷ್ಟೇ ಕಟ್ ಮಾಡಿಸ್ತಾ ಇದ್ದೀವಿ. ಫಸ್ಟ್ನೇ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಫಸ್ಟ್ ಒಂದು 2-3 ವರ್ಷ. ಇವಾಗ ಆ ಥರ ಮಾಡ್ಬೇಕಂತಿದ್ವಿ. ನಿನ್ನೆ ಎಲ್ಲ ನಾನ್ ವೆಜ್ ಎಲ್ಲ ಊಟ ಊಟ ಮಾಡಿ ಎಲ್ರಿಗೂ ಬೋರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಚಿತ್ರಾನ್ನ ಕೇಸರಿ ಭಾತು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಯಾಕಂದರೆ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಇದ್ದಾರಲ್ಲ, ಹಂಗಾಗಿ ಅವ್ರಿಗೂ ಚೆನ್ನಾಗಿರುತ್ತೆ ನಾನ್ ವೆಜ್ ಊಟ ಮಾಡಿ ಸಾಕಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಇವತ್ತು ಇದನ್ನ ಶೇರ್ ಮಾಡ್ಕೊಳ್ಬೇಕು. ಹಿಂದಿನ ಬ್ಲಾಗಲ್ಲಿ ನಾನು ಕ್ಲೀನಾಗಿ ಏನೇನು ತಗೊಂಡೆ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಒಂದೊಂದೇ ತೋರಿಸ್ಕೊತ ಹೋಗ್ತೀನಿ. ಯಾಕಂದರೆ ವೈದು ಪಾಪು ಬೇರೆ ಇರ್ತಾನಲ್ವ, ಹಾಗಾಗಿ ನೋಡ್ತಾ ಇರ್ಬೋದು. ಈ ಥರ ಚೈನ್ ತಗೊಂಬಂದಿದ್ದೀನಿ, ವಿನುಗೊಂದು ಚಿಂಟುಗೊಂದು ಅಂತ ತಂದಿದ್ದೆ. ನಿನ್ನೆ ನಾನು ಏನು ಹಾಕ್ಕೊಂಡಿದ್ದೆ ಅದು ಇಬ್ಬರಿಗೂ ಒಂದೊಂದು ಯಾರ ಹತ್ರ ಹಾಕ್ಕೊಂಡ್ಲೆ ಅಂತ ನೋಡ್ತಾ ಇರ್ಬೋದು. ಇದು ಬ್ಯಾಂಗಲ್ಸ್ ಬಂದುಬಿಟ್ಟು ವಿನು ಹಠ ಮಾಡಿ ಅವ್ರ ದೊಡ್ಡಪ್ಪನ ಹತ್ರ ಕಳಿಸ್ಕೊಡಿಸ್ಕೊಂಡಿರೋ ಅಂಥದ್ದು. ನಿನ್ನೆ ಜಾತ್ರೆಯಲ್ಲಿ 9, 9:30ಗೆಲ್ಲ ಅವ್ರ ದೊಡ್ಡಪ್ಪನ ಕಳಿಸಿ ಬಳೆ ತರಿಸ್ಕೊಂಡಿದ್ದಾಳೆ. ನನಗೆ ಯಾಕೆ ನೀನು ಬಳೆ ಉಡಿಸಿಲ್ಲ, ಉಡಿಸು ಉಡಿಸು ಅಂತ ಹೇಳ್ಬಿಟ್ಟು ಹಠ ಮಾಡಿ ತರಿಸ್ಕೊಂಡಿದ್ದಾಳೆ. ಹಂಗಾಗಿ ಅವರ ದೊಡ್ಡಪ್ಪ ಪ್ರೀತಿಯಿಂದ ಕೊಡಿಸಿರೋದು ಅಂತ ಹೇಳ್ಬಿಟ್ಟು ಈ ಬಳೆ ಹಾಕ್ತಾಯಿದ್ದೀನಿ ವಿನುಗೆ. ನೋಡಿ, ಇನ್ನೂ ಡ್ರೆಸ್ ಬಂದಿಲ್ಲ, ವಿನು ಯಾವ ಡ್ರೆಸ್ ವೇರ್ ಮಾಡಿದಾಳಂತ. ವೇದು ಪಾಪದು ಮುಡಿ ತೆಗ್ಸೋ ಶಾಸ್ತ್ರಕ್ಕೆ ತಂದಿರೋ ಅಂಥದ್ದು. ನೋಡೋಣ ಇವಾಗ ಈ ಸರ ಹಾಕ್ಕೊಂಡು ಈ ಬಳೆ ಹಾಕ್ಕೊಂಡ್ರೆ ಯಾವ ಥರ ಇರ್ತಾಳೆ ನಮ್ಮ ವಿನು ಪುಟ್ಟಿ ಅಂತ.
ನಾನು ಬಂದು ಈ ಸರ ಬಳೆ ಕೊಟ್ಟು ಕಳಿಸ್ದೆ ವಿನುಗೆ. ಇಲ್ಲ ನಾನು ಸೀರೆ ಉಟ್ಕೊತೀನಿ ಅಂತ ಹೋಗ್ತಾ ಇದ್ದಾಳೆ ಅವ್ರ ಅಕ್ಕನ ಹತ್ರ ರೆಡಿ ಮಾಡಿಸ್ಕೊಳ್ಳೋಕ್ಕೆ. ಅವಳು ಸ್ನಾನ ಮಾಡಿಸಿ ಕಳಿಸಿದ್ದಾಯಿತು, ಬಟ್ಟೆ ಹಾಕ್ಸ್ಬಿಟ್ಟು. ಇವಾಗ ಬಂದುಬಿಟ್ಟು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಬಂದು ಯಾವ ಥರ ಚಿತ್ರಾನ್ನ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ನಾನು ನನ್ನ ಮನೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಚಿತ್ರಾನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ವಿ, ಇತ್ತೀಚೆಗೆ ಸ್ವಲ್ಪ ಯಾಕೋ ಬೇಡ ಅನಿಸುತ್ತೆ, ಹಂಗಾಗಿ ಕಡಿಮೆ ಮಾಡಿದ್ದೆ. ಈ ಮಂತ್ ಫುಲ್ ನಾನು ಚಿತ್ರಾನ್ನ ಮಾಡ್ಕೊಂಡಿಲ್ಲ, ಹಂಗಾಗಿ ನಾನು ಈ ಥರ ಚಿತ್ರಾನ್ನ ಮಾಡ್ಕೊಳ್ಳೋದು. ನಿಮಗೆ ಆಲ್ರೆಡಿ ನಾನು ತೋರಿಸಿರ್ತೀನಿ ಅಂದ್ಕೊತೀನಿ. ಇವತ್ತು ನಾನು ಮಾಡೋ ಚಿತ್ರಾನ್ನ ಈ ಥರ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾನು ಬಂದು ಈ ಥರ ಮಾಡ್ತೀನಿ. ಬನ್ನಿ ನೋಡೋಣ. ಮಿಸ್ ಆಗಿಬಿಟ್ಟು ಒಂದು ಹಸಿಮೆಣ್ಸಿನ್ಕಾಯಿ ಅದರಲ್ಲಿ ಬಿದ್ದಿದೆ. ಇವಾಗ ಬಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಇವಾಗ ಜೀರಿಗೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಬಾಕ್ಸು ಮೇಲ್ಗಡೆ ಇತ್ತು, ಹಂಗಾಗಿ ಕಡಲೆಬೇಳೆ ಹಾಕ್ಕೊಂಡಿಲ್ಲ. ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಭಾಳ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಒಂದು ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಶೇಂಗಾ ಬೀಜ ಇದ್ದರೆ ಚಿತ್ರಾನ್ನಕ್ಕೆ ಚೆನ್ನಾಗಲ್ವ, ಹಾಗಾಗಿ ಎಲ್ರಿಗೂ ಎಲ್ಲ ಮನೆಯಲ್ಲೂ ಒಂದೊಂದು ಅಡುಗೆ ಸ್ಪೆಷಲ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ಚಿತ್ರಾನ್ನ ಈ ಥರ ಮಾಡಿದರೆ ಮಾತ್ರ ತಿನ್ನೋದು. ಪ್ಲೈನಾಗಿ ಯಾವುದೇ ಕಾಳುಗಳು ಹಾಕದೆ ಮಾಡಿದರೆ ನಮ್ಮ ಮನೇಲಿ ತಿನ್ನಲ್ಲ, ನನಗೂ ಇಷ್ಟ ಆಗಲ್ಲ. ಈ ಚಿತ್ರಾನ್ನ ಇವಾಗ ಜರಿಯುವಂಥ ಮಾತೇ ಇಲ್ಲ. ನೋಡೋಣ, ಬೇಕಾದರೆ ಎಲ್ಲರೂ ಊಟ ಮಾಡ್ತಾರಲ್ವ, ಆವಾಗ ಕೇಳೋಣಂತೆ.
ಇವಾಗ ಬಂದುಬಿಟ್ಟು ಇಷ್ಟೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಬಂದುಬಿಟ್ಟು ಕರಿಬೇವು ಹಾಕ್ಕೊತಾ ಇದ್ದೀನಿ. ಎಳೆ ಕರಿಬೇವು ಅಲ್ವಾ, ಹಾಗಾಗಿ ಆ ಕಾಳುಗಳೆಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಬಂದುಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಅಮ್ಮ ಒಂದು ಡ್ರೆಸ್ ತೊಗೊಂಡಿದ್ದಾರೆ, ಹಾಗಾಗಿ ನಾನು ನೆಗ್ಲೆಕ್ಟ್ ಮಾಡಿದೆ. ಇವಾಗ ನಾನು ಬಂದು 1.5 kg ಅನ್ನಕ್ಕೆ ಅಕ್ಕಿ ಇಟ್ಟಿರೋ ಅಂಥದ್ದು, ಅಷ್ಟಕ್ಕೆ ತಕ್ಕಂತೆಯೇ ಚಿತ್ರಾನ್ನದ ಗೊಜ್ಜು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಇಲ್ಲೆಲ್ಲ 6:30 7 ಗಂಟೆಗೆಲ್ಲ ಊಟ ಮಾಡಿಬಿಡ್ತಾರೆ. ನಮ್ಮದೇ ಅದರಲ್ಲಿ ಊಟ ಲೇಟು, ನಮ್ಮ ಮನೆಯವ್ರು ಬರೋದು ಲೇಟ್ ಅಲ್ವಾ, ಹಂಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ಎಲ್ರದ್ದು ಆಲ್ರೆಡಿ ಊಟ ಮುಗಿಸಿರುತ್ತೆ. ಇವಾಗ ನಾವು ಬರ್ತಡೇ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 9:30 ಆಗುತ್ತೆ. ಎಲ್ಲರೂ ಸ್ವಲ್ಪ ಸ್ವಲ್ಪನೇ ತಿನ್ನೋದಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಮ್ಮ ಎರಡನೇ ಭಾವ ಮೂರನೇ ಭಾವ ಇದ್ದಾರಲ್ವ, ಅವರು ಮಗಳು ಮನೆಯಲ್ಲಿ ಸ್ವಾಮಿ ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು ಅವ್ರ ಮೈನ, ಅದ್ರ ಪೂಜೆ ಇದೆ, ಹಾಗಾಗಿ ಅಲ್ಲಿನೂ ಊಟ ಮಾಡ್ಕೊಂಬಂದಿರ್ತಾರೆ ಅಂತ ಸುಮ್ಮನೆ ವೇಸ್ಟ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಮುಚ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಬೇಯ್ತಾ ಇದೆ. ಇವಾಗ ಅರ್ಧ ಬರ್ಧ ಬೆಂದಿದೆ. ಇವಾಗ ಇದು ಟೊಮೊಟೊ ಸೇರಿಸ್ತಾ ಇದ್ದೀನಿ. ಇದು ಒಂದು 1/4 kg ಆಗೋಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು ಕೇಸರಿ ಭಾತು ಇದೇ ರವೆಯಲ್ಲೇ ಮಾಡೋದು ನಾನು. ಈ ಕೇಸರಿ ಭಾತಿಗೆ ಬಂದುಬಿಟ್ಟು ನಾನು ಅರ್ಧ kg ಕೇಸರಿ ಭಾತ್ ರವೆಗೆ ಅರ್ಧ kg ಸಕ್ಕರೆ ತೊಗೊತೀನಿ. ಸೇಮ್ ಕ್ವಾಂಟಿಟಿಯಲ್ಲೇ ಈಕ್ವಲಾಗಿ ಮಾಡ್ಕೊತೀನಿ. ಈ ಥರ ಕಲೆ ನೋಡಿರಿ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ, ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ನೋಡಬೇಕು. ಅದೇ ನಿಂಬೆಹಣ್ಣು ಯೂಸ್ ಮಾಡಿಬಿಟ್ಟು ಹಾಕಿ ಇದು ಮಾಡಬೇಕಂತ ಇದ್ದೀನಿ. ಇವಾಗ ಇಷ್ಟೆಲ್ಲ ಆಯಿತು. ಇದನ್ನೇ ವೀಡಿಯೋ ಭಾಳ ತೋರಿಸ್ಕೊತಾ ಹೋದರೆ ಬರ್ತಡೇ ವೀಡಿಯೋ ಇದಾಗುತ್ತೆ, ಹಂಗಾಗಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇವಾಗ ಅದಾದಮೇಲೆ ಬರ್ತಡೇ ವೀಡಿಯೋ ಹಾಕೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು. ಇದು ಒಂದು ಬೌಲ್ಗಾಗಲಿ ಅವಾಗ ಅಷ್ಟು ಅಂತ ಅಳತೆ ಮಾಡ್ಕೊತಾ ಇದ್ದೀನಿ. ಇದನ್ನೇನಿಲ್ಲ ಅಂದರೂ ಒಂದು 20 ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊತೀನಿ ನಾನು. ಇದು ಅರ್ಧ kg ಆಗೋಷ್ಟಿದೆ ರವೆ. ವೇದು ಪಾಪು ಬರ್ತಡೇಗೆ ತಂದಿರೋಂಥದ್ದೇ. ಇದು ಅರ್ಧ kg ಉಳಿದಿತ್ತು, ಹಂಗಾಗಿ ಇದೇ ಅರ್ಧ kg ರವೆ ಅರ್ಧ kg ಸಕ್ಕರೆ ಹಾಕ್ಬಿಟ್ಟು ಇಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀನಿ. ಬಲೂನ್ಸು ಏನೂ ಹಾಕಿಲ್ಲ, ಈ ಥರ ಹ್ಯಾಪಿ ಬರ್ತಡೇದು ಅಷ್ಟೇ ಹಾಕಿರೋದು.
ಸುಕ್ಕಿರು.
ಇದು ಒಳಗಡೆ ಲಂಗ ಆ ಥರ ಅಗಲ ಇದೆ, ಹಂಗಾಗಿ ಈ ಥರ ಕಾಣಿಸ್ತಾ ಇದ್ದಾಳೆ. ಇದನ್ನೆಲ್ಲ ಅವ್ರ ಅಕ್ಕನ ಹತ್ರ ರೆಡಿ ಮಾಡಿಸ್ಕೊಂಡು ಬಂದಿದ್ದಾಳೆ ನೋಡಿರಿ ವಿನು ಪುಟ್ಟಿ. ಇವಾಗ ಬಂದುಬಿಟ್ಟು ಟೊಮೆಟೊ ಹಣ್ಣೆಲ್ಲ ಹಾಕಿ ಫ್ರೈ ಮಾಡ್ತೀನಿ. ಗೊಜ್ಜು ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ತಪ್ಪದೆ ನಿಮ್ಮ ಜೊತೆ ಕೇಸರಿ ಭಾತು ಶೇರ್ ಮಾಡ್ಕೊತೀನಿ. ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಇದು ಇಲ್ಲಿಗೆ ಸ್ಕಿಪ್ ಮಾಡ್ತೀನಿ. ಇವಾಗ ಬಂದು ನೋಡ್ತಿರ್ಬೋದು ಲಾಸ್ಟಲ್ಲಿ ಅರಶಿನ ಪುಡಿ ಸೇರಿಸ್ದೆ. ನಾನು ಬಂದು ಕರಿಬೇವು ಹೆಚ್ಚಿಟ್ಕೊಂಡಿರೋವಂಥದ್ದು ಅನ್ನನೆಲ್ಲ ಕಲಿಸ್ತೀವಲ್ವ, ಆವಾಗ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಬಂದು ವಿನು ಪಾಪು ಪಾಪ ಬೇಜಾರಾಗಿದ್ದಾಳೆ, ಡ್ರೆಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ನೋಡಿರಿ. ಈ ಥರ ಸೀರೆ ಹಾಕ್ಕೊಂಡಿದ್ದಾಳೆ, ಏನೋ ಒಂಥರ ಅವಳಿಗೆ ಖುಷಿ ಸೀರೆ ಹಾಕ್ಕೊಬೇಕಂತ ಹಾಕ್ಕೊಂಡಿದ್ದಾಳೆ. ಇವಾಗ ನೋಡಿರಿ ನಮ್ಮ ಪುಟ್ಟ ದೇವತೆ ಏನು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಇಯರಿಂಗ್ಸು ಮತ್ತು ಅವ್ರ ಅಕ್ಕನ ಸರ ಇದೆಲ್ಲ ಹಾಕ್ಕೊಂಡು ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ.
ನನ್ನ ಬರ್ತಡೇಗೆ ಬರ್ರಿ ನೀವೆಲ್ಲರೂ ಅಂತ ಹೇಳು.
ನಿಮ್ಮ ಬರ್ತಡೆಗೆ ಎಲ್ಲರೂ ಬನ್ನಿ,
ಕೇಕ್ ತಗೊಂಡು ಹೋಗಿ
ಕೇಕ್ ತಗೊಂಡೋಗಿ.
ಜೋರಾಗಿ ಗಟ್ಟಿಯಾಗಿ ಮಾತಾಡ್ತಾರಲ್ಲ.
ಹಿಂಗೆ ರೆಡಿ ಆಗಿ ಕೂತಿದ್ಲು. ಫೈನಲಿ ಕೇಕು ಮತ್ತು ಅವ್ರ ಅಪ್ಪಾಜಿ ಡ್ರೆಸ್ಸು ತೊಗೊಂಬಂದರು. ತುಂಬ ಅಂದರೆ ತುಂಬ ಖುಷಿ ಆಗ್ಬಿಟ್ಲು. ಇವಾಗ ಇದು ನೋಡ್ತಾ ಇರ್ಬೋದು, ಕೇಸರಿ ಭಾತ್ ರೆಡಿಯಾಗಿದೆ. ಸ್ವಲ್ಪ ಆರಬೇಕು, ಹಂಗಾದರೆ ಚೆನ್ನಾಗಿರುತ್ತೆ.
ಹಾಂ,
ಇದು ಬಂದು ಫುಡ್ ಕಲರ್ ಕೇಸರಿ ಕಲರೇ ಹಾಕ್ತಿದ್ದೀನಿ. ಅರ್ಧ ಕೆಜಿ ಕೇಸರಿ ಭಾತು ಇದೇನೆ ಮಸ್ತ್ ಆಯ್ತು ಅಂತಂದು ಹೇಳ್ಬೋದು. ಯಾಕಂದರೆ ಸ್ವೀಟ್ ಯಾರೂ ಅಷ್ಟೊಂದಾಗಿ ಇಷ್ಟಪಡಲ್ಲ ನಮ್ಮ ಮನೇಲಿ. ಅದು ಅರ್ಧ ಕೆ ಜಿ ಅರ್ಧ ಕೆ ಜಿ 1 ಕೆಜಿ ಕೇಸರಿ ಭಾತ್ ಆಗಿದೆ. ಇವಾಗ ನೋಡೋಣ ಬನ್ನಿ ವಿನುದು ಡ್ರೆಸ್ಸು ನೋಡಿ. ಅವ್ರ ಅಪ್ಪಾಜಿ ಫ್ರಾಕೆಲ್ಲ ಜಾಸ್ತಿ ಹಾಕ್ಕೊಳ್ಳಲ್ಲ ಅವಳು ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದಾರೆ. ಫೋಟೋ ಕಳಿಸಿದ್ರು ಅಂಗಡಿಗೆ ಹೋಗ್ಬಿಟ್ಟು. ಹಾಗಾಗಿ ನಾನು ಹೇಳ್ದೆ ಇದು ಸೆಲೆಕ್ಟ್ ಮಾಡಿದೆ. ಇವಾಗ ಬಂದುಬಿಟ್ಟು ಈ ಥರ ಡ್ರೆಸ್ ತಂದಿದ್ದಾರೆ. Black pant, green parrot green colour, parrot green colour ಬಂದಿದ್ದಾರೆ. ಕೋಟು ಈ ಥರ ಟೀ ಶರ್ಟು ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ಬಲೂನ್ಸ್ ಎಲ್ಲ ಊದ್ಬಿಟ್ಟು ಕಟ್ಟಿದ್ದೀವಿ. ವಿಡಿಯೋದಲ್ಲಿ ಅಷ್ಟೊಂದು ಕ್ಲೀನಾಗಿ ಕವರ್ ಆಗಿಲ್ಲ ನೋಡಿರಿ. ಈ ಥರ ಬಲೂನೆಲ್ಲ ತಂದಿದ್ದರು. ನನಗೆ ಟೈಮ್ ಇರಲಿಲ್ಲ, ಒಬ್ಬಳೇ ಅಡುಗೆ ಮಾಡಿಕೊಂಡು ಇದನ್ನೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಮ್ಮ ಮನೆಯವ್ರೂ ಪಾಪ ಸುಸ್ತಾಗಿ ಬಂದಿರೋದ್ರಿಂದ
ಆಲ್ರೆಡಿ ಟೈಮ್ ಆಗಿತ್ತು 8:30. ಮಾಡಿಬಿಡಿ
ಬರ್ತಡೆ ಅಂತ ಹೇಳ್ಬಿಟ್ಟು ಇವಾಗ ಅವ್ರ ಅಪ್ಪಾಜಿನೇ ಹಚ್ಚಿದ್ರು. ಇನ್ನೂ ಸ್ವಲ್ಪ ಹೆದರ್ತಾಳೆ ಬೆಂಕಿ ಅದಕ್ಕೆಲ್ಲ, ಹಂಗಾಗಿ ನಾನೇನೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಮತ್ತು ಮನುಗೆ ಸ್ವಲ್ಪ ಹುಷಾರಿಲ್ಲ ಅವನಿಗೂ, ಹಂಗಾಗಿ ನಾನು ಅವನಿಗೂ ಏನು ಕರೆದ್ವಿ, ಅವನು ಬಲೂನ್ಸ್ ಎಲ್ಲ ಊದಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವನು ಸುಮ್ಮನಾದ. ಹಾಗಾಗಿ ಇವತ್ತು ಸಿಂಪಲ್ಲಾಗಿಯೇ ಮಾಡ್ಕೊತಾ ಇದ್ದೀವಿ ಬರ್ತಡೇ. ವೇದು ಪಪ್ಪು ನೋಡಿರಿ, ಡ್ರೆಸ್ಸು ಏನೂ ಚೇಂಜ್ ಮಾಡಿಲ್ಲ. ಅವನಿಗೂ ಹಂಗೆ ತುಂಬ ಕೋಲ್ಡಾಗಿ ಜ್ವರ ಸ್ವಲ್ಪ ಮತ್ತು ನೆಗಡಿ ಕೆಮ್ಮು ಎಲ್ಲ ಇರೋದ್ರಿಂದ ಅವನಿಗೇನು ಬಟ್ಟೆ ಎಲ್ಲ ಹಾಕಲಿಲ್ಲ. ಅವ್ನು ತುಂಬ ಹಠ ಮಾಡ್ತಾ ಇದ್ದಾನೆ, ಏನೂ ಹಾಕ್ಸ್ಕೊಳೋ ಸ್ಥಿತಿಯಲ್ಲಿಲ್ಲ ಅವನು. ಹಾಗಾಗಿ ಅವನು ಇರೋ ಡ್ರೆಸ್ಸಲ್ಲೇ ತಿನ್ನಿಸ್ತಾ ಇದ್ದಾಳೆ, ಬರೀ ಬ್ರೆಡ್ ಮಾತ್ರ. ಇದು ಬಂದು ಯಾವ ಫ್ಲೇವರ್ ಅಂತ, ಪೈನಾಪಲ್ ಫ್ಲೇವರ್ ಇದು. ತುಂಬ ಚೆನ್ನಾಗಿತ್ತು ಕೇಕ್ ಮಾತ್ರ. ಒಂದೊಂದು ಕೇಕು ಒಂದು ಸ್ವಲ್ಪ ತಿಂದರೆ ತಿನ್ನಬಾರ್ದು ಅನಿಸುತ್ತೆ. ಇದು ತುಂಬ ಚೆನ್ನಾಗಿತ್ತು. ಈ ಥರ ಸಿಂಪಲ್ಲಾಗಿ ನಾವು ಹಳ್ಳಿ ಕಡೆ ಬರ್ತಡೇ ಆಚರಿಸೋವಂಥದ್ದು. ಇವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿ ಬರೀ ಕ್ರೀಮ್ನೇ ತಿನ್ನಿಸ್ತಾ ಇದ್ದಾರೆ, ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೆಡ್ ಅಷ್ಟೇ ತಿಂತಾಯಿದ್ದೀನಿ.
ಸ್ವಲ್ಪ ವಿಡಿಯೋ ಮುಂದೆ ಬರೋಕ್ಕೆ ಎಲ್ಲರೂ ನಾಚ್ಕೊತಾ ಇದ್ರು ನೋಡ್ರಿ. ನಮಗೂ ಕಾಲು ಎಳಿತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು, ನಮ್ಮ ಮನೇಲಿದ್ದಾರಲ್ಲ ಸೊಸೆಯರೆಲ್ಲರೂ. ಹಂಗಾಗಿ ಇಲ್ಲೇನು ನಮ್ಮ ಅಜ್ಜ ಮತ್ತು ನಮ್ಮ ಚಿಕ್ಕಮ್ಮನ ಮಗ ನಾವಷ್ಟೇ. ನಾನಿವಾಗ ಶೂಟ್ ಮಾಡ್ಕೊಂಡಿರೋದು.
ಇವಾಗ ಬಂದು ಅಜ್ಜನ ಕರೀತಾ ಇದ್ದಾಳೆ, ವಿನು ಬಾ ಅಜ್ಜ ನೀನು ಅಂತ. ಅಜ್ಜಿಗೆ ಪಾಪ ಸುಸ್ತಾಗಿದೆ, ಅವ್ರಿಗೂ ಅಷ್ಟೇ ಕೋಲ್ಡು ಮೈಕೈ ನೋವು, ಹಂಗಾಗಿ ಅಜ್ಜಿ ಬರಲಿಲ್ಲ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಹೇಳಿದರು. ಇವಾಗ ಬಂದು ಅಜ್ಜನಿಗೊಂದೇನೆ ವಿನು ಕೇಕ್ ತಿನ್ನಿಸ್ತಾ ಇದ್ದಾಳೆ. ಅಜ್ಜನಿಗೆ ಅದೆಲ್ಲ ಇಷ್ಟ ಆಗಲ್ಲ ಕೇಕ್ ಅಂದರೆ, ಏನೋ ಮೊಮ್ಮಗಳು ತಿನ್ನಿಸ್ತಾ ಇದ್ದಾಳೆ ಅಂತ ಸಾಕು ಅಂತಿದ್ದಾಳೆ. ನೋಡಿ ಅಜ್ಜನಿಗೂ ಒರೆಸ್ತಾ ಇದ್ದಾಳೆ.
ಹಿಂಗೆ ಅಲ್ಲಿಗೆ ಹೇಳಿದರು ಅಂದರೆ ನಮ್ಮ ಚಿಕ್ಕಮ್ಮನ ಮಗ ಏನಿದ್ದಾನೆ ಅವನು ಹೇಳ್ದ, ಹಂಗಾಗಿ ಅಜ್ಜನಿಗೂ ಒರೆಸ್ಬಿಟ್ಲು. ಎಲ್ಲರೂ ಎಲ್ರಿಗೂ ಹಚ್ತಾ ಇದ್ದಾರೆ, ನಾನು ಯಾಕೆ ಹಚ್ಬಾರ್ದು ಅಂತ ನೋಡ್ರಿ ಅಜ್ಜನಿಗೆ ಹಚ್ಚಿದ್ಲು. ಇವಾಗ ಮೊಮ್ಮಗಳಿಗೆ ಅವರ ತಾತ ತಿನ್ನಿಸ್ತಾ ಇದ್ದಾರೆ.
ವೇದು ಪಾಪ ಅಂತೂ ಸುಮ್ಮನೆ ಇರ್ತಾ ಇಲ್ಲ, ಈ ಪಿಪಿಗಳ್ನ ಕಿತ್ಕೊಂಡು ಓಡಿಸ್ಬೇಕಂತ ಅವನು. ನಾವಿರಲಿ ಈಗ ನಾವು ನಾಲ್ವರು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಿಂತ್ಕೊಂಡ್ರೆ ನೋಡ್ರಿ ಹೆಂಗೆ ಆಟ ಮಾಡ್ತಾ ಇದ್ದಾನೆ. ಇಷ್ಟೇ ಸಿಂಪಲ್ಲಾಗಿ ಮಾಡೋಕ್ಕಾಗಿದೆ. ಡೆಕೋರೇಷನ್ ಎಲ್ಲ ನನಗೆ ತುಂಬ ಚೆನ್ನಾಗಿ ಮಾಡ್ಬೇಕಂತ ಆಸೆ. ಏನು ಮಾಡ್ತಾರೆ, ವೇದು ಪಾಪುಗೆ ಕೋಲ್ಡಾಗಿ ಹುಷಾರಿಲ್ಲದೆ ಇರೋದ್ರಿಂದ ಆಗಲಿಲ್ಲ. ಮತ್ತು ನಾನು ರೇಷನ್ ಬೇರೆ ಹೋಗಿದ್ದೆ, ಹಾಗಾಗಿ. ಇವ್ರು ಬಂದು ನಮ್ಮ ಚಿಕ್ಕಮ್ಮ ಮೊಮ್ಮಕ್ಕಳು ಎಲ್ಲರೂ ತುಂಬ ಚೆನ್ನಾಗಿ ವಿನು ಪಾಪು ಬರ್ತಡೇ ತುಂಬ ಖುಷಿ ಖುಷಿಯಿಂದನೇ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಮಾಡಿದ್ವಿ. ಇವ್ರು ಮೂವರು ಚಿಕ್ಕಮ್ಮನ ಮೊಮ್ಮಕ್ಕಳು ಇವ್ರು ನಾಲ್ವರು. ಇವಾಗ ಬಂದು ಎಲ್ಲರನ್ನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಂದು ಹರ್ಷ ಬಂದ್ಬಿಟ್ಟು ನಮ್ಮ ಅಕ್ಕರಿಗೆಲ್ಲ ಮುಖಕ್ಕೆ ಕೇಕ್ ಕ್ರೀಮೆಲ್ಲ ಬಳದ್ಬಿಟ್ಟ. ಮತ್ತು ನಮ್ಮ ಅಕ್ಕನ ಮಕ್ಕಳು ಬಂದುಬಿಟ್ಟು ನಮ್ಮ ಚಿಕ್ಕಮ್ಮನಿಗೆಲ್ಲ ಬಳದ್ಬಿಟ್ರು. ತುಂಬ ಚೆನ್ನಾಗಿ ಫನ್ನಿಯಾಗಿ ಇವತ್ತಿನ ಬರ್ತಡೇ ಆಚರಿಸಿದ್ವಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಖುಷಿ ಖುಷಿಯಾಗಿ ಬರ್ತಡೇ ಮಾಡಿದ್ದಾಯಿತು. ನಮ್ಮ ಮನೆಯವ್ರಿಗಂತೂ ನಾನು ಮತ್ತು ಸೊಸೆಯರು ಮೂವರು ಮುಖ ಫುಲ್ಲು ಬಳದ್ಬಿಟ್ವಿ, ಕೇಕು ಕ್ರೀಮು ಎಲ್ಲನೂ. ಹಿಂಗೆ ಎಲ್ಲರೂ ಆಚರಿಸಿದ್ದಾಯಿತು. ಇದು ಬಂದುಬಿಟ್ಟು ವಿನು ಅವ್ರ ದೊಡ್ಡಪ್ಪನಿಗೆ ತಿನ್ನಿಸಿದ್ದಾಯಿತು. ಅವ್ರ ದೊಡ್ಡಮ್ಮರು ಯಾಕೋ ಬರಲಿಲ್ಲ. ಇವಾಗ ಬಂದುಬಿಟ್ರು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಒನ್ಸ್ ಅಗೇನ್ ವಿನುಗೆ ವೇದು ಪಾಪು ವೇದು ಕಡೆಯಿಂದ ನನ್ನ ಕಡೆಯಿಂದ ಹ್ಯಾಪಿ ಬರ್ತಡೇ. ಯಾಕಂದರೆ ಅವನಿಗೆ ಹೇಳಕ್ಕೆ ಬರಲ್ವಲ್ಲ, ನನಗೆ ನೀನು ಹೇಳು ಅಂತ ಹೇಳ್ತಾನೆ. ನೋಡ್ತಾ ಇರ್ಬೋದು ಕೇಸರಿ ಬಾತು ಚಿತ್ರಾನ್ನ ಎಲ್ರೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಎಲ್ರದ್ದು ಈ ಥರ ರೌಂಡಾಗಿ ಕುತ್ಕೊಂಡು ಎಲ್ರದ್ದು ಊಟನೂ ಮುಗಿಸಿದ್ವಿ. ಇಷ್ಟ ಆಗಿತ್ತು ವಿನು ಬರ್ತಡೇ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all.